ಈ ಬಾರಿ ದಸರೆಯ ಸಂಭ್ರಮವನ್ನು ಹೆಚ್ಚಿಸಲಿಕ್ಕೆ ಹಲವಾರು ಸಮಿತಿಗಳು ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಾ ಇದ್ದಾವೆ.
ಜೋಡಿಸಿದರೆ ಮಾತ್ರ ನಾವು ಉತ್ತಮವಾಗಿ ಅದ್ಭುತವಾದಂತಹ ಕಾರ್ಯಕ್ರಮಗಳು ಅಥವಾ ಈ ಜಾಗನ ಬೆಳೆಸಲಿಕ್ಕೆ ಒಂದು ಅವಕಾಶ ಸಾಧ್ಯತೆ ಇದೆ.
ಆ ನಿಟ್ಟಿನಲ್ಲಿ ಲಲಿತಕಲೆ ಮತ್ತು ಕರಕುಶಲ ಕಲೆ ಉಪಸಮಿತಿ ಕೂಡ ಈ ಬಾರಿ ಹಲವಾರು ಹೊಸ ವಿನೂತನ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದೆ.
ಅದು ಎಲ್ಲರೂ ಮಾಡ್ತಾ ಇದ್ದಾರೆ.
ಇವತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಿಂದ ಐ ಜಿ ಎನ್ ಸಿ ಸಹಕಾರದೊಂದಿಗೆ ಆಯೋಜನೆ ಮಾಡಿರುವಂತಹ ಮೈಸೂರು ಶೈಲಿಯ ಪಾರಂಪರಿಕ ಚಿತ್ರಕಲೆ ಪ್ರದರ್ಶನ ಉದ್ಘಾಟನೆಗೊಂಡಿದೆ.
ಅದು ಆದಷ್ಟು ಬೇಗ ಇದು ನೆರವೇರಲಿ ಅಂತ ನಾನು ಕೋರ್ಕೊಳ್ತೀನಿ, ಎಲ್ರಿಗೂ ಆಸೆ ಪಡ್ತೀನಿ.
ಹಾಗೆ ಕರ್ನಾಟಕ ಲಲಿತಕಲಾ ಅಕಾಡೆಮಿಯ ಸಹಯೋಗದೊಂದಿಗೆ ನಾವು ಮಾಡ್ತಾ ಇರುವಂಥ ತೊಗಲುಗೊಂಬೆ ಭಿತ್ತಿಶಿಲ್ಪ ಚಿತ್ರಕಲಾ ಶಿಬಿರದ ಆ, ಉದ್ಘಾಟನೆಯಾಗಿದೆ.
ಸೊ ಈ ಒಂದು ದಸರಾ ಮಹೋತ್ಸವಕ್ಕೆ ನಮ್ಮ ಅಕಾಡೆಮಿಯಿಂದ
ಇನ್ನು ಮುಂಬರುವ ದಿನಗಳಲ್ಲಿ ನಾವು ಇಪ್ಪತ್ತಾರನೇ ತಾರೀಕು ರಾಷ್ಟ್ರೀಯ ಲಲಿತಕಲೆ ಮತ್ತು ಕರಕುಶಲ ಕಲೆ ಆ, ಪ್ರದರ್ಶನ, ಸ್ಪರ್ಧೆ, ಮಾರಾಟ, ಪ್ರಾತ್ಯಕ್ಷಿಕೆ ಎಲ್ಲವೂ ಇಲ್ಲಿ ಆಯೋಜನೆ ಮಾಡ್ತಾ ಇದ್ದೀವಿ.
ಈ ಒಂದು ಟೆರಕೋಟ ಮ್ಯೂರಲ್ ಅನ್ನು ಮಾಡ್ತಾ ಇರೋದು ಇದೇ ಮೊದಲನೇ ಬಾರಿ. ಹೋದ ವರ್ಷ ನಾವು ಇದೇ ರೀತಿ ದಸರಾ ಸಮಯದಲ್ಲಿ
ಜೊತೆಗೆ ಅವತ್ತು ಇವತ್ತು ಆರಂಭ ಆಗಿರುವಂಥ ತೊಗಲುಗೊಂಬೆ ಭಿತ್ತಿ ಚಿತ್ರಕಲಾ ಶಿಬಿರ ಏನಿದೆ, ಆ ಕಲಾಕೃತಿಗಳ ಲೋಕಾರ್ಪಣೆ ಆಗ್ತಾ ಇದೆ.
ಸ್ಟೋನ್ ಕಾರ್ವಿಂಗ್ನ ನಾವು ಮಾಡಿ ನಮ್ಮ ಶಿಲ್ಪಗಳನ್ನ ನೀವು ಇಲ್ಲೆಲ್ಲ ನೋಡ್ಬೋದು.
ಇಪ್ಪತ್ತೆಂಟಕ್ಕೆ ನಾವು ಈ ತಿಂಗಳ ಎರಡನೇ ತಾರೀಕು ಶಿಲ್ಪಕಲಾ ಅಕಾಡೆಮಿಯ ಸಹಕಾರದೊಂದಿಗೆ ಟೆರಕೋಟ ಭಿತ್ತಿ ಶಿಲ್ಪಕಲಾ ಶಿಬಿರವನ್ನು ಆಯೋಜನೆ ಮಾಡಿದ್ವಿ.
ಅದೇ ರೀತಿ ಈ ಸರಿ ಟೆರಕೋಟ ಮಾಧ್ಯಮದಲ್ಲಿ ಗೋಡೆ ಮೇಲೆ ಬರುವಂಥ ಮ್ಯೂರಲ್ಗಳನ್ನ ನೀವು ಮುಂದಿನ ದಿನದಲ್ಲಿ ನೋಡ್ತೀರಿ.
ಅದರ ಎರಡನೇ ಹಂತ ಇವತ್ತಿಂದ ಶುರುವಾಗಿದೆ. ಆ ಕಲಾಕೃತಿಗಳು ಕೂಡ ಇಪ್ಪತ್ತೆಂಟನೇ ತಾರೀಕು ಲೋಕಾರ್ಪಣೆಗೊಳ್ತಾ ಇದೆ.
ಅದು ಎಲ್ಲ ಸಜ್ಜಾಗ್ತಾ ಇದೆ.
ಮತ್ತು ಪ್ರಥಮ ಬಾರಿಗೆ ಮೈಸೂರು ದಸರಾ ಸಂದರ್ಭದಲ್ಲಿ ಪ್ರಥಮ ಬಾರಿಗೆ ನಮ್ಮ ಕಾವಾದ ಹಿರಿಯ ವಿದ್ಯಾರ್ಥಿಗಳು ಅವರು ಸ್ವಯಂ ಪ್ರೇರಣೆಯಿಂದ ಮುಂದೆ ಬಂದು ಈ ಸಂದರ್ಭದಲ್ಲಿ ಆ, ನಮ್ಮ ಉಪಸಮಿತಿ ಜೊತೆಗೆ ಕೈ ಜೋಡಿಸಿ ಕಲಾಜಾತ್ರೆ ಅಂದರೆ ಏನು ಬೆಂಗಳೂರಲ್ಲಿ ಚಿತ್ರಸಂತೆ ಆಗುತ್ತೆ, ಆ ಥರದ್ದು ಒಂದು ಕಲಾಕೃತಿಗಳ ಮಾರಾಟ ವ್ಯವಸ್ಥೆಯನ್ನು ಅವರು ಆಯೋಜನೆ ಮಾಡ್ತಾ ಇದ್ದಾರೆ ನಮ್ಮ ಸಮಿತಿಯೊಂದಿಗೆ ಕೈ ಜೋಡಿಸಿಬಿಟ್ಟು.
ನನಗೆ ಬಹಳ ಪ್ರತಿ ಸರಿ ಬಂದಾಗಲೂ ನಮ್ಮ ಸ್ಟೂಡೆಂಟ್ಗಳ ವರ್ಕ್ ನೋಡಿ ಬಹಳ ಇನ್ಸ್ಪೈರ್ ಆಗ್ತೀನಿ ನಾನು ಕೂಡ. ಅದೇ ರೀತಿ ಇದೊಂದು ಶಿಲ್ಪ, ಮೊಬೈಲ್ ಇಟ್ಕೊಂಡಿರುವಂಥ ಒಂದು ಸಣ್ಣ ಮಗು.